ಸ್ನೇಹಿತರೆ ನಮಸ್ಕಾರ, Sakhath Suddi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Sai Vinayaka. Good news, good news, good news. Bigg Boss season ಹನ್ನೆರಡಕ್ಕೂ Kiccha Sudeep ಅವರೇ ಬಾಸ್. ಕಳೆದ ವರ್ಷವೇ ನಿರೂಪಣೆಗೆ ವಿದಾಯ ಹೇಳಿದ್ದ kiccha ಕೊನೆಗೂ ಮನಸ್ಸು ಬದಲಿಸಿದ್ದಾರೆ. ಬಿಗ್ ಮನೆಗೆ ಗ್ರ್ಯಾಂಡ್ ಎಂಟ್ರಿ ಕೊಡೋಕೆ ಸಜ್ಜಾಗಿದ್ದಾರೆ. ಈ bigg boss ಬಿಗ್ ಸರ್ಪ್ರೈಸ್ ಅನ್ನು ಸ್ವತಃ ಅಭಿನಯ ಚಕ್ರವರ್ತಿ sudeep ಬಾಯಿಂದಲೇ ಒಮ್ಮೆ ಕೇಳಿ. The wait is over. Big ಮನೆಗೆ Kiccha grand entry. Bigg Boss season ಹನ್ನೆರಡರ ಕತೆ ಆರಡಿ ಕಟ್ಔಟ್ ಕಿಚ್ಚನ ಜೊತೆ. ಮನಸ್ಸು ಬದಲಿಸಿದ kiccha, ಕನ್ನಡಿಗರ ದಿಲ್ ಫುಲ್ ಖುಷ್. ಅಮ್ಮನ ನೆಚ್ಚಿನ ಶೋ ಫ್ಯಾನ್ಸ್ ಫ್ಯಾಮಿಲಿ ವಾಹಿನಿಗಾಗಿ ಜೈ. Yes, the wait is over. ಕೊನೆಗೂ bigg boss ವೇದಿಕೆಯಿಂದ ಗುಡ್ ನ್ಯೂಸ್ ಸಿಕ್ಕಾಗಿದೆ. ಕಲರ್ಸ್ ವಾಹಿನಿಯ ಹೆಡ್ಸ್ ಜೊತೆ ಸ್ವತಃ ಬಾದ್ಶಾ kiccha sudeep ಅವರೇ ಬಂದು bigg boss ಸೀಸನ್ ಹನ್ನೆರಡರ ಅಪ್ಡೇಟ್ ನೀಡಿದ್ದಾರೆ. ಇದು ಬರೀ ಕಲರ್ಸ್ ವಾಹಿನಿಗಷ್ಟೇ ಅಲ್ಲ, bigg boss ಮಾಜಿ ಕಂಟೆಸ್ಟೆಂಟ್ಸ್, ಕನ್ನಡಿಗರು ಹಾಗೂ ವಿದೇಶಗಳಲ್ಲೂ ನೋಡುವಂತಹ bigg boss ಕನ್ನಡ ವೀಕ್ಷಕರಿಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಕಳೆದ bigg boss ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆಗೂ ಮೊದಲೇ ತಮ್ಮ ಎಕ್ಸ್ ಖಾತೆ ಮೂಲಕ ಇದೇ ನನ್ನ ಕೊನೆಯ ನಿರೂಪಣೆಯ bigg boss ಆಗಲಿದೆ ಅಂತ ಅಧಿಕೃತವಾಗಿ ಖುದ್ದು ಖುದ್ದು kiccha sudeep ಅವರೇ ಪೋಸ್ಟ್ ಮಾಡಿದ್ರು. ಇದರಿಂದ ಎಲ್ಲರ ಹೃದಯ ಒಡೆದಂತಾಗಿತ್ತು. ಇದೀಗ ವಾಹಿನಿ ಕಿಚ್ಚನ ಮನವೊಲಿಸುವಲ್ಲಿ ಯಶಸ್ವಿಯಾಗಿದೆ. ಆಡಿಯನ್ಸ್ ಬಹಳ ಎಕ್ಸೈಟಿಂಗ್ ಆಗಿದ್ದಾರೆ. ಕಂಟೆಸ್ಟೆಂಟ್ಸ್ ಹಾಗೂ ವೀಕ್ಷಕರು ಬದಲಿ ಇಲ್ಲ ಅಂತ ಹೇಳೋದು ಕೇಳಿ ವಾಪಸ್ ಬಂದೆ. ಹಾನೆಸ್ಟ್ ಆಗಿ ಪೋಸ್ಟ್ ಮಾಡಿದ್ದು ನಿಜ, ಈಗ ವಾಪಸ್ ಬಂದಿದ್ದು ಸಹ ನಿಜ ಎಂದು kiccha sudeep ಹೇಳಿದ್ದಾರೆ. I P L ನಷ್ಟೇ ಜನ bigg boss ನ ಇಷ್ಟಪಡ್ತಾರೆ, ನೋಡ್ತಾರೆ. ಅಲ್ಲದೆ bigg boss ತುಂಬಾ ಜನಕ್ಕೆ ಕರಿಯರ್ ಕಟ್ಟುಕೊಟ್ಟಿದೆ, ವ್ಯಕ್ತಿತ್ವಗಳ ಜೊತೆ ಬದುಕು ರೂಪಿಸಿದೆ. ನನ್ನ ಚೈತನ್ಯ ಎಂದೂ ಕುಗ್ಗಿಲ್ಲ. ನನಗೆ ವೈಯಕ್ತಿಕವಾಗಿ ಕಂಟೆಸ್ಟೆಂಟ್ಸ್ ನ ಕಂಟ್ರೋಲ್ ಮಾಡೋದು ಒತ್ತಡ ಆಗಬಾರದು. ವಿವಾದಿತರನ್ನ ಕರೆಯಬಾರದು ಅಂತ ಹೇಳಿಲ್ಲ, ಆದ್ರೆ ಅವರೇ ಯಾಕೆ ಅನ್ನೋ ಕ್ಲಾರಿಟಿ ಇರಬೇಕು. ಕೆಲವೊಂದು ಐಡಿಯಾಗಳನ್ನ ಇನ್ಕಾರ್ಪೊರೇಟ್ ಆಗಿರಲಿಲ್ಲ, ಈಗ ಇನ್ಕಾರ್ಪೊರೇಟ್ ಆಗಿವೆ, ಹಾಗಾಗಿ ವಾಪಸ್ ಬಂದೆ ಎಂದಿದ್ದಾರೆ. ಇನ್ನು ಕಲರ್ಸ್ ಕನ್ನಡ ಬಿಸ್ನೆಸ್ ಹೆಡ್ ಕೂಡ ಕೆಲವೊಂದು ಗೊಂದಲಗಳಿಗೆ ಸ್ಪಷ್ಟನೆ ನೀಡಿದ್ದು, ಇನ್ನು ಬೆಟರ್ ಆಗಿ ಮಾಡೋಣ ಅಂತ sudeep ಸರ್ ಹೇಳಿದ್ದಾರೆ. ಹಾಗಾಗಿ ಈ ಹಿಂದಿನ ಹನ್ನೊಂದು ಸೀಸನ್ಗಳಿಗಿಂತ ಈ ಬಾರಿ ತುಂಬಾ ಚೆನ್ನಾಗಿ ಬರ್ತೀವಿ ಎಂದರು. ಈ ಬಾರಿಯೂ ಮೂರು ತಿಂಗಳೇ ನಡೆಯಲಿದ್ದು, ಡೇಟ್ ಇನ್ನೂ ನಿಗದಿ ಮಾಡಿಲ್ಲ ಎಂದರು. ಒಟ್ಟಾರೆ young and energetic Kiccha Sudeep ಮತ್ತೆ bigg boss ವೇದಿಕೆಯಲ್ಲಿ ಪಂಚಾಯಿತಿ ಮಾಡೋಕೆ ಬರ್ತಿರೋದು ಇಂಟ್ರೆಸ್ಟಿಂಗ್. ಇದು sudeep ಅವರ ತಾಯಿಯ ಅಚ್ಚುಮೆಚ್ಚಿನ ಶೋ ಕೂಡ ಆಗಿದ್ದು, ಮಗಳು ಪತ್ನಿಗೂ ಇಷ್ಟವಾಗುವ ಶೋ. ಹಾಗಾಗಿ ಬಿಗ್ ಬಾಸ್ಗೆ sudeep ಈ ಬಾರಿಯೂ ಬಾಸ್ ಆಗಿದ್ದು ಎಲ್ಲರಿಗೂ ಖುಷಿ ತಂದಿದೆ. ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ನಾನ್ ಭಾವಿಸ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.